ಐಪಿಎಲ್ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಆದರೆ ಚಾಂಪಿಯನ್ಸ್ team ಚೆನ್ನೈ ಸೂಪರ್ ಕಿಂಗ್ಸ್ ಆಟ ಪಂದ್ಯದಿಂದ ಪಂದ್ಯಕ್ಕೆ ಹೀನಾಯವಾಗಿ ಸೋಲ್ತಾ ಇರೋದ್ರಿಂದ ಅಭಿಮಾನಿಗಳನ್ನ ನೋವು, ಬೇಸರ, ಹತಾಶೆ ಆವರಿಸಿಕೊಂಡಿದೆ. ಇದರ ನಡುವೆ ಚೆನ್ನೈ ಕ್ಯಾಂಪ್ನಲ್ಲಿ ಬಿರುಕು ಮೂಡಿರೋ ಸುದ್ದಿ ಹೊರಬಂದಿದೆ. 5 times champions Chennai Super Kings ತಂಡ ಚೆನ್ನೈ ಕ್ಯಾಂಪ್ನಿಂದ ಹೊರಬಿದ್ದಿದೆ. ಋತುರಾಜ್ ಗಾಯಕ್ವಾಡ್ಗೆ ಇಂಜುರಿ ಆಗಿರೋದ್ರಿಂದ ಧೋನಿ ಸೀಸನ್ನ ಉಳಿದ ಪಂದ್ಯವನ್ನ ಮುನ್ನಡೆಸ್ತಾರೆ ಅನ್ನೋ ಅಧಿಕೃತ ಪ್ರಕಟಣೆಯನ್ನ ಸಿಎಸ್ಕೆ ಫ್ರಾಂಚೈಸಿ ಹೊರಡಿಸಿದೆ. ಹೀಗಿದ್ರೂ ಕೂಡ ಚೆನ್ನೈ ತಂಡದಲ್ಲಿ ಆಂತರಿಕ ಬಿಕ್ಕಟ್ಟು ಶುರುವಾಗಿದೆ ಎಂಬ ಸುದ್ದಿ ಇದೀಗ ಹೊರಬಿದ್ದಿದೆ. ಇಂಜುರಿ ಕಾರಣಕ್ಕೆ ಋತುರಾಜ್ ಟೂರ್ನಿಯಿಂದ ಔಟ್ ಆಗಿದ್ರೂ ಕೂಡ ತಂಡದೊಂದಿಗೆ ಟ್ರಾವೆಲ್ ಮಾಡ್ತಾ ಮೈದಾನಕ್ಕೂ ಬರ್ತಾ ಇದ್ದಾರೆ. ಆದ್ರೆ ಧೋನಿ ಜೊತೆಗಿನ ಸಂಬಂಧ ಮೊದಲಿನಂತೆ ಇಲ್ಲ ಎನ್ನಲಾಗ್ತಿದೆ. ಅದೆಲ್ಲ ಡ್ರೆಸ್ಸಿಂಗ್ ರೂಮ್ನ ಗುಸುಗುಸು. ಆದ್ರೆ ಇನ್ನೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಧೋನಿಯನ್ನ ಋತುರಾಜ್ ಅನ್ಫಾಲೋ ಮಾಡಿದ್ದಾರೆ ಎಂಬ ಸುದ್ದಿ ಸದ್ದು ಮಾಡ್ತಾ ಇದೆ. ಈ ಹಿಂದೆ ಜಡೇಜಾ ನಾಯಕನಾಗಿದ್ದಾಗಲೂ ಚೆನ್ನೈ ಸತತವಾಗಿ ಸೋಲನ್ನ ಕಾಣ್ತಾ ಇತ್ತು. ಆಗ ಫ್ರಾಂಚೈಸಿ ದಿಢೀರ್ ಧೋನಿಗೆ ಮತ್ತೆ ಪಟ್ಟಾಭಿಷೇಕ ಮಾಡಿತ್ತು. ಆಗ ಜಡೇಜಾ ಹಾಗೆ ಧೋನಿ ನಡುವೆ ಬಿರುಕು ಮೂಡಿದ್ದ ಸುದ್ದಿ ಹೊರಬಿದ್ದಿತ್ತು. ಇದೀಗ ಋತುರಾಜ್ ವಿಚಾರದಲ್ಲೂ ಕೂಡ ಇದೇ ಅಸಮಾಧಾನದ ಸುದ್ದಿ ಸೌಂಡ್ ಮಾಡ್ತಿದೆ.